ನಾವೆಲ್ಲ ಊಟ ಮಾಡ್ತಾ ಕೂತಿದ್ದೀವಿ. ice cream ಗತಿ ನೋಡಿ ಇವಳ್ದು. ಮಮ್ಮ ಕಾಲಲ್ಲಿ ತಿಂದಾನೆ ice cream.
ಕಾಲೆಲ್ಲ ಮಸಾಜು.
ಕಾಲು ಕೈ ಇಲ್ಲಡೋ ಪಪ್ಪ ನೋಡು. ಏನದು ಚಾಕ್ಲೇಟ್ ಮಸಾಜಾ ಒಳಗಡೆ ಇರೋದೆಲ್ಲ? ಏನು ನೀನೇನು ಕ್ಯಾಮ್ರಾ ನೋಡ್ತಾ ಇದೀಯಾ? ಹಿಂದೆ ಹೋಗು, ಗೋ ಬ್ಯಾಕ್. ಇನ್ನೂ ಹಿಂದೆ ಹೋಗು, ಇನ್ನೂ ಹೋಗು. ಅನು ಮಂಗಳ, ಏನೋ ಇದು? ತೋರಿಸು, ಎಲ್ಲೆಲ್ಲಿ ಗಲೀಜು ಮಾಡಿದ್ಯಾ ನಡಿ. ಅಯ್ಯೋ, ಏನೋ ಇದು ಹೆಜ್ಜೆ ನಿಂದು? ನಿನ್ ಪಾ ಏ ಗಬ್ಬ, ನೀನು ಗಬ್ಬ ನೀನು ಆರು, ನೀನು ಗಬ್ಬ ಹಿಂಗ ತಿಂತಾರೆ ice cream? ಹಾಂ, ನೀನು ಗಬ್ಬನಾ? ಪಪ್ಪ ನೋಡಿಲ್ಲಿ, ಚಿನ್ನ ಚಿನ್ನ ನೋಡಿಲ್ಲಿ, ಪಪ್ಪ ನೋಡು. ನೀನು ಗಬ್ಬನಾ? ಆಯಿತು, ಬೈಯಲ್ಲ ನೋಡಿಲ್ಲಿ. ಪಪ್ಪ ಬೈತಾ ಇಲ್ಲ ತಾನೆ? ನೋಡು ಪಪ್ಪ ನೋಡು. ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೋ ಹೋಗು. ಥೂ ಗಬ್ಬು. ಏ ಗೋಡೆ ಮುಟ್ಬೇಡ, ಗೋಡೆ ಮುಟ್ಬೇಡ, ಗೋಡೆ ಮುಟ್ಬೇಡ. ಬಾ.